Hello everyone, welcome to the channel. ಇದು ನಾನು ಇವತ್ತಿನ ವ್ಲಾಗ್ ಬಂದು ತುಂಬಾ ಹಳೆ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು Gaganachukki, Barachukki ಮತ್ತು ಶಿವನ ಸಮುದ್ರ ಎಲ್ಲ ವಿಸಿಟ್ ಮಾಡಿದ್ದೆ ಅಂತ ಒಂದು ವ್ಲಾಗ್ ಹಾಕಿದ್ದೆ. ಅದ್ರ ತುಂಬ ಒಳ್ಳೆ ವ್ಯೂಸು ಬಂದಿದೆ, ನಂಗೆ ತುಂಬ ಖುಷಿ ಆಯಿತು. ಸೊ ಅದರದ್ದು ಡೀಟೈಲ್ ಬಂದು ನನ್ನ ಆ ವ್ಲಾಗ್ದು ಬೇಕಂದರೆ ನಿಮಗೆ ನನ್ನ ಈ ವ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಕಂಪ್ಲೀಟ್ ಡೀಟೇಲ್ಸ್ ಅದರಲ್ಲಿರುತ್ತೆ. ಹೇಗೆ Gaganachukkiಗೆ ಹೋಗಿದ್ವಿ, Barachukkiಗೆ ಹೋಗಿದ್ವಿ, ಶಿವನ ಸಮುದ್ರ ಏನು, ಕಂಪ್ಲೀಟ್ ಡೀಟೇಲ್ಸ್ ಬಂದು ನಂದು ಇನ್ನೊಂದು ವ್ಲಾಗಲ್ಲಿದೆ. ಸೊ ಅದರ ಲಿಂಕ್ ಅಟ್ಯಾಚ್ ಮಾಡಿರ್ತೀನಿ, ಅದರಲ್ಲಿ ನೀವು ಕಂಪ್ಲೀಟ್ ವಿಡಿಯೋ ನೋಡ್ಬೋದು. ನನ್ನ ಪ್ರತಿಯೊಂದು ವಿಡಿಯೋಗೂ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ವ್ಲಾಗಲ್ಲಿ ನಾನು ನಿಮಗೆಲ್ಲರಿಗೂ ಸೋಮನಾಥಪುರ ಟೆಂಪಲ್ ಅದರದ್ದು ನನಗೆ ತಿಳ್ಕೊಂಡಿರುವಂತಹ ಒಂದಷ್ಟು ಹಿಸ್ಟ್ರಿ ಮತ್ತು ಹೇಗೆ ಹೋಗಿದ್ವಿ, ಅದೆಷ್ಟು ಡಿಸ್ಟೆನ್ಸ್ ಆಗುತ್ತೆ ನನ್ನ ನಿಮಗೆ ಕಂಪ್ಲೀಟ್ ಮಾಹಿತಿನ ಈ ವ್ಲಾಗಲ್ಲಿ ನೀವು ನೋಡ್ಬೋದು. Let's get into the video. ಈ ಸೋಮನಾಥಪುರ ಬಂದು ಮೈಸೂರಿಂದ 36 ಕಿಲೋಮೀಟರ್ ಆಗುತ್ತೆ. ಇದು ಮೈಸೂರು ಡಿಸ್ಟಿಕ್ಕಿಗೆ ಬರುತ್ತೆ. ಇದು ಗೌರ್ಮೆಂಟ್ ಅಂಡರ್ ಇರೋದ್ರಿಂದ ನಾವು ಇದು ಟೆಂಪಲಿಗೆ ವಿಸಿಟ್ ಮಾಡಬೇಕಂದ್ರೆ 20 ರುಪೀಸ್ ಪೇ ಮಾಡಬೇಕಾಗತ್ತೆ. ಅಲ್ಲಿ QR scanner ಕೂಡ ಇದೆ, ಸ್ಕ್ಯಾನ್ ಮಾಡಿ ಕೂಡ ಪೇ ಮಾಡ್ಬೋದು. ಟೈಮಿಂಗ್ಸ್ ಬಂದು 8:30 to 5:30. So 8:30ಯಿಂದ 5:30 ನಾವು ಆರಾಮಾಗಿ ವಿಸಿಟ್ ಮಾಡ್ಬೋದು. ಮತ್ತು ಇಲ್ಲಿ ಏನು ಹೇಳ್ತಾರೆ ಅಂದರೆ ಅವರು ಸೆಲ್ಫಿ ಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ವಿಡಿಯೋ ಮಾಡೋದಕ್ಕೆಲ್ಲ ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಮತ್ತು ಇಲ್ಲಿ ನಾವು ಎಂಟ್ರಿ ಆಗ್ತಿದ್ದಂಗೆ ಹಿಂಗೊಂದು ದೊಡ್ಡದಾಗಿ ಬ್ಯೂಟಿಫುಲ್ ಲಾನ್ ಸಿಗುತ್ತೆ. ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಮಗೆಲ್ಲೂ ಅಲ್ಲಿ ಅಷ್ಟು ಪ್ಲಾಸ್ಟಿಕ್ಕು ಅದು ಇದು ವೇಸ್ಟ್ ಎಲ್ಲ ಕಾಣಿಸಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ತುಂಬ ಕಡೆ ಈ ಥರ ಎಲ್ಲ ಹಳೆ ಟೆಂಪಲ್ಸು, ಹಳೇದು ಹಿಸ್ಟಾರಿಕಲ್ ಟೆಂಪಲ್ಸಿಗೆಲ್ಲ ಹೋದಾಗ ತುಂಬಾ ಕೆಲವೊಂದು ಕಡೆ ಮೇಂಟೈನ್ ಮಾಡಿರಲ್ಲ, ಪ್ಲಾಸ್ಟಿಕ್ ವೇಸ್ಟ್ ಅದು ಇದು ಅಲ್ಲಿ ಇಲ್ಲಿ ಬಿದ್ದಿರುತ್ತೆ. ಬಟ್ ಇಲ್ಲಿ ನನಗೆ ಯಾವುದೂ ಆ ಥರ ವೇಸ್ಟ್ಗಳು ಕಾಣಿಸ್ಲಿಲ್ಲ. ತುಂಬಾ ದೊಡ್ಡದಾಗಿ ಲಾನ್ ಇದೆ. ನಾವು ಆಲ್ಮೋಸ್ಟ್ ಹೋದಾಗ ಮಧ್ಯಾಹ್ನ ಆಗಿತ್ತು, ಸ್ವಲ್ಪ ಬಿಸಿಲು ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಾವು ಎಂಟ್ರಿ ಆದಾಗ. ಆ್ಯಕ್ಚುಲಿ ನಾವು ಇಲ್ಲಿ ಸೋಮನಾಥ್ಪುರ ಬರುವ ಟೈಮಿಗೆ ನನ್ನ ಹಸ್ಬೆಂಡು ಅವರಿಗೇನೋ ಅರ್ಜೆಂಟ್ ಎಮರ್ಜೆನ್ಸಿ ವರ್ಕ್ ಇತ್ತಂತ ಹೇಳಿ ಅವರು ಹೊರಟ್ಬಿಟ್ರು. ಸೊ ನನ್ನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಿದ್ದೆ. ಸೊ ಹಾಗಾಗಿ ನನಗೆ ಫ್ರೆಂಡ್ಸ್ ಹೆಲ್ಪ್ ತೊಗೊಂಡು ನಾನು ವೀಡಿಯೋ ಮಾಡಿದ್ದೀನಿ. ಕೆಲವೊಂದು ನಾನೇ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ಡೀಟೇಲಾಗಿ. ನಾವು ಹತ್ತತ್ರ ಹೋಗ್ತಿದ್ದಂಗೆ ನಮಗೆ ಇಲ್ಲಿ ಒಂದು ಫ್ರಂಟಲ್ಲೇ ಟೆಂಪಲ್, ನಾವು ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ಒಂದು ದೀಪಸ್ತಂಭ ಇದೆ. ನಮಗೆ ಒಳಗಡೆ ಹೋಗುವಾಗ ಸ್ಲಿಪ್ಪರ್ಸ್ ಎಲ್ಲ ಅಲೋ ಇರಲ್ಲ, ಸೊ ಔಟ್ಸೈಡೇ ರಿಮೂವ್ ಮಾಡಿ ಹೋಗಬೇಕು. ಪ್ರತಿಯೊಂದನ್ನು ಕೂಡ ನಾನು ಏನು ತಿಳ್ಕೊಂಡಿದ್ದೀನಿ ಅದನ್ನು ನಿಮಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏನಾದರೂ ಹೇಳೋದ್ರಲ್ಲಿ ಯಾವುದಾದ್ರೂ ಇಯರ್ಸ್ ಆಗಿರ್ಬೋದು, ಏನಾದರೂ ನಿಮಗೆ ಗೊತ್ತಿದ್ದು ನಾನು ಬೈ ಮಿಸ್ಸಾಗಿ ಮಿಸ್ಟೇಕ್ ಆಗಿ ಹೇಳಿದರೆ ಸಾರಿ. ಬಟ್ ನಾನು ಏನು ತಿಳ್ಕೊಂಡಿದ್ದೀನಿ, ನಾನೇನು ರಿಸರ್ಚ್ ಮಾಡಿದ್ದೀನಿ ಅದನ್ನು ಈ ವಿಡಿಯೋಲಿ ನಿಮ್ಮೆಲ್ಲರ ಮುಂದೆ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಇದು ಸೋಮನಾಥ್ಪುರ ಅಂತ ಏನಕ್ಕೆ ಈ ಟೆಂಪಲಿಗೆ ಹೆಸರು ಬಂತು ಅಂತ ತಿಳ್ಕೊಳ್ಳೋಣ. ಇದು ಇಲ್ಲಿ ಬಂದು ಸೋಮನಾಥ್ಪುರ ಅಂತ ಕೇಳಿದ ತಕ್ಷಣ ಎಲ್ಲರಿಗೂ ಈಶ್ವರನ್ ಟೆಂಪಲ್ ಅಂತ ಫಸ್ಟು ತಲೆಗೆ ಬರುತ್ತೆ. ಬಟ್ ಇದು ಈಶ್ವರನ್ ಟೆಂಪಲ್ ಅಲ್ಲ, ಇದು ಬಂದು ಕೇಶವ ದೇವ್ರದ್ದು ಟೆಂಪಲ್ಲು. ಈ ಟೆಂಪಲ್ ಬಂದು ಹೊಯ್ಸಳ ಕಾಲದಲ್ಲಿ ಬಿಲ್ಡ್ ಮಾಡಿರುವಂತಹ ಟೆಂಪಲ್ಲು. ಈ ಟೆಂಪಲ್ ಬಂದು ಫುಲ್ ಕಂಪ್ಲೀಟ್ ಸ್ಟಾರ್ ಶೇಪಲ್ಲಿದೆ, ಮತ್ತು 36 ಕಾರ್ನರ್ಗಳಿದೆ. ಹೊಯ್ಸಳ ಕಾಲದ ಮೂರನೇ ನರಸಿಂಹರಾಜರ ಕೆಳಗಡೆ ಕೆಲಸ ಮಾಡುವಂತಹ ಸೋಮನಾಥ ದಂಡನಾಯಕ ಅಂತ ಹೇಳಿ ಇವ್ರು ಬಂದು ಕಂದಾಯ ಅಧಿಕಾರಿಯಾಗಿರ್ತಾರೆ. ಅಂದರೆ ಈಗಿನ ಇದರಲ್ಲಿ ಹೇಳಬೇಕಂದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್. ಸೊ ಇವ್ರು ಬಂದು ಬಿಲ್ಡ್ ಮಾಡಿರುವಂತಹ ಇದು ಟೆಂಪಲ್ಲು. ಹಾಗಾಗಿ ಅವರ ಹೆಸರನ್ನೇ ಈ ಟೆಂಪಲಿಗೆ ಇಟ್ಟಿದ್ದಾರೆ. ಸೊ ಸೋಮನಾಥ ಅವ್ರ ಹೆಸರು. ಸೊ ಹಾಗಾಗಿ ಈ ಟೆಂಪಲ್ ಹೆಸರು ಸೋಮನಾಥ ಮತ್ತು ಸೋಮನಾಥಪುರ ಟೆಂಪಲ್ ಅಂತ ಹೇಳ್ತಾರೆ. ಇದು 1258ನೇ ವರ್ಷದಲ್ಲಿ ಕಟ್ಟಿರೋದು ಅಂತಲೂ ಹೇಳ್ತಾರೆ ಕೆಲವರು. ಕೆಲವರು ಹೇಳ್ತಾರೆ 1268ನೇ ವರ್ಷದಲ್ಲಿ ಕಟ್ಟಿರುವಂಥದ್ದು ಅಂತಲೂ ಹೇಳ್ತಾರೆ. ನಾನು ಗೂಗಲಲ್ಲಿ ನೋಡಿದಾಗ 1258 ಅಂತಿತ್ತು, ಬಟ್ ಕೆಲವರು ಬಾಯಲ್ಲಿ ಹೇಳೋದು 1268 ಅಂತ. ಹಾಗಾಗಿ ಈ ಟೆಂಪಲ್ ಬಂದು 750 ವರ್ಷದ ಹಳೆಯ ದೇವಸ್ಥಾನ ಅಂತಲೇ ಹೇಳ್ತಾರೆ ಇದನ್ನು. ಇದು ದೇವಸ್ಥಾನ ಬಂದು ಕಂಪ್ಲೀಟ್ ಬಂದು ಸ್ಟೋನ್ಸಿಂದನೇ ಕಟ್ಟಿರುವಂತಹ ಟೆಂಪಲ್ಲು. ಅಂದರೆ ಬರೀ ಕಲ್ಲುಗಳನ್ನ ಯೂಸ್ ಮಾಡಿ ಕಟ್ಟಿರುವಂತಹ ಟೆಂಪಲ್ಲು. ಈ ಟೆಂಪಲ್ಗೆ ಯೂಸ್ ಮಾಡಿರುವಂತಹ ಕಲ್ಲು ಬಂದು ಸುಣ್ಣದ ಕಲ್ಲು ಅಂತ ಹೇಳ್ತಾರೆ.
ನನಗೆ ಕಲ್ಲುಗಳದ್ದು ವೆರೈಟಿ ಅಷ್ಟು ಐಡಿಯಾ ಇಲ್ಲ. ಸೊ ಅಲ್ಲಿ ಆ್ಯಸ್ ಪರ್ ಇದರ ಪ್ರಕಾರ ಸುಣ್ಣದ ಕಲ್ಲು ಯೂಸ್ ಮಾಡಿ ಕಟ್ಟಿರುವಂಥದ್ದು. ಈ ಸುಣ್ಣದ ಕಲ್ಲು ಬಂದು ದೊಡ್ಡ ದೊಡ್ಡ ಪೀಸ್ ಸಿಗಲ್ಲ, ಸಣ್ಣ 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 ಪೀಸ್ಗಳೇ ಸಿಗೋದು. ಸೊ ತುಂಬಾ ಸಣ್ಣ ಸಣ್ಣ ಪೀಸ್ಗಳನ್ನೆಲ್ಲ ಕೆತ್ತನೆ ಮಾಡಿ ಜೋಡಿಸಿರುವಂತಹ ಒಂದು ತುಂಬಾ ಬ್ಯೂಟಿಫುಲ್ ಟೆಂಪಲ್ ಅಂತ ಹೇಳ್ಬೋದು. ಹೊಯ್ಸಳ ಕಾಲದ ಟೆಂಪಲ್ಗಳಲ್ಲಿ ಒಂದು 5 ಥರ ಟೆಂಪಲ್ ಅಂತ ಹೇಳ್ತಾರೆ. ಅಂದರೆ 5 ಗೋಪುರ ಇರುವಂತಹ ಟೆಂಪಲ್ಸ್ಗಳು, ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ. ಅದರಲ್ಲಿ ಮೊದಲನೇದು ಬಂದು ಬೇಲೂರಲ್ಲಿರುವಂತಹದ್ದು ಒಂದು ಗೋಪುರ ಇರುವಂತಹ ಟೆಂಪಲ್ಲು, ಹಳೆಬೀಡಲ್ಲಿ ಬಂದು 2 ಗೋಪುರ ಇರುವಂತಹ ಟೆಂಪಲ್ಲು. ಅಂದರೆ ಬೇಲೂರಲ್ಲಿ ಒಂದು ಗರ್ಭಗುಡಿ ನೋಡ್ಬೋದು, ಹಳೆಬೀಡಲ್ಲಿ 2 ಗರ್ಭಗುಡಿ ನೋಡ್ಬೋದು. ಈ ಸೋಮನಾಥಪುರದಲ್ಲಿ 3 ಗರ್ಭಗುಡಿಗಳನ್ನ ನೋಡ್ಬೋದು, ಅಂದರೆ 3 ಗೋಪುರಗಳಿರುತ್ತೆ. ಇದನ್ನು ತ್ರಿಕೂಟ ಇರುವಂತಹ ಟೆಂಪಲ್ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನಂಗೆ ಮೊದಲನೇ ತುಂಬ ಬ್ಯೂಟಿಫುಲ್ ಅಂದರೆ ಇಲ್ಲಿ ನಡ್ಕೊಂಡು ಹೋಗ್ತಿರುವಂಥ ಆನೆದು ಅದು ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಕೆತ್ತಿದ್ದಾರೆ ಅಂದರೆ ಆನೆ ಮೇಲೆ ಮಾಹುತ ಕೂತಿದ್ದಾನೆ, ಇವನ್ ಕುದುರೆ ಮೇಲೂ ಅಷ್ಟೇ ಸೈನಿಕರು ಕೂತಿರೋ ಥರ. ಅದ್ರ ಮಿಡಲಲ್ಲಿ, ಈ ಆನೆ ಮಿಡಲಲ್ಲಿ ನಾವು ಒಬ್ಬೊಬ್ಬ ಮನುಷ್ಯನ ನೋಡ್ಬೋದು, ಆನೆ ಸೈಜ್ ಇರುವಂತಹ ಮನುಷ್ಯನ ಕೆತ್ತನೆ ಕೂಡ ಮಾಡಿದ್ದಾರೆ. ಇಲ್ಲಿ ನೀವು ಈ ಕೆತ್ತನೆ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ಲಾಗಿ ಕೆತ್ತಿದ್ದಾರೆ ಅಂದರೆ ಇಲ್ಲಿ ಆನೆಗಳಾಗಿರ್ಬೋದು, ಕುದುರೆಗಳಾಗಿರ್ಬೋದು, ಕೆಲವೊಂದು ನವಿಲುಗಳು, ಮತ್ತು ಅಲ್ಲಿ ಕೆಲವೊಂದು ಮೊಸಳೆಗಳದ್ದು ಬಾಯಿ ಕಾಣಿಸ್ತಿದೆ. ಲೈಕ್ ಒಂಥರ ಇದು 3D ಎಫೆಕ್ಟಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ತಾರೆ ಇಲ್ಲೆಲ್ಲರೂ. ಸೊ ನಮಗೆ ಅದನ್ನು ಒಂದು ಆ್ಯಂಗಲಲ್ಲಿ ನೋಡಿದರೆ ನವಿಲಿನ ಕೆತ್ತನೆ ಅನಿಸುತ್ತೆ, ಇನ್ನೊಂದು ಆ್ಯಂಗಲಲ್ಲಿ ನೋಡಿದರೆ ಅದು ಲೈಕ್ ಮೊಸಳೆ ಬಾಯಿಂದ ಏನೋ ಬರ್ತಿರೋ ಥರ. ಒಂದು ಮೂರ್ನಾಲ್ಕು ಅಂತಲೇ ಅಲ್ಲ, 4ರಿಂದ 5 ಅನಿಮಲ್ಗಳದ್ದು ಚಿತ್ರಗಳು ನೋಡ್ಬೋದು. ಅಂದರೆ 4ರಿಂದ 5 ಪ್ರಾಣಿಗಳ ಚಿತ್ರ ಆ ಕೆತ್ತನೆಯಲ್ಲಿ ಕಾಣುತ್ತೆ. ಹೇಳಿದ್ನಲ್ಲ ಆಗಲೇ, ಒಂದು ಆ್ಯಂಗಲಲ್ಲಿ ನವಿಲು ಥರ ಕಾಣಿಸಿದ್ರೆ ಇನ್ನೊಂದು ಆ್ಯಂಗಲಲ್ಲಿ ಮೊಸಳೆ ಥರ ಕಾಣಿಸುತ್ತೆ. ಸೊ ತುಂಬಾ ಬ್ಯೂಟಿಫುಲ್ಲಾಗಿ 3D ಎಫೆಕ್ಟಲ್ಲಿ ಕಟ್ಟಿರುವಂಥದ್ದು. ಆ ಕಾಲದಲ್ಲಿ ಇಷ್ಟೆಲ್ಲ ನಾಲೆಡ್ಜ್ ಇತ್ತ ಅಂತ ಅನಿಸುತ್ತೆ. ಈಗೆಲ್ಲ ಮಿಷಿನ್ ಇಟ್ಕೊಂಡು ಇಷ್ಟು ಬ್ಯೂಟಿಫುಲ್ಲಾಗಿ ಕೆತ್ತನೆ ಮಾಡೋಕ್ಕಾಗಲ್ಲ.
ಸೊ ಎಂಟ್ರೆನ್ಸಲ್ಲಿ ನಾವಿಲ್ಲಿ ನೋಡ್ಬೋದು, ನಾವು ಎಂಟ್ರಿ ಆಗ್ತಿದ್ದಂಗೆ ನಮಗಿಲ್ಲಿ ಜಯ ಮತ್ತು ವಿಜಯ ದ್ವಾರಕ ಪಾಲಕರು ಸಿಗ್ತಾರೆ. ಅಂದರೆ ವಿಗ್ರಹಗಳಿಟ್ಟಿದ್ದಾರೆ. ಈ ಎಂಟ್ರೆನ್ಸಲ್ಲಿ ಈ ಥರ ಎರಡು ವಿಗ್ರಹಗಳಿಗೆ ಹೆಸರು ಬಂದು ಒಂದು ಜಯ, ಇನ್ನೊಂದು ವಿಜಯ ಅಂತ ಇರುತ್ತೆ. ಸೊ ನೆಕ್ಸ್ಟ್ ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಮಗಿಲ್ಲಿ ಮೇಲ್ಗಡೆ ಸೀಲಿಂಗು ಬಂದು ಲೋಟಸ್ ಶೇಪಲ್ಲಿ ಕಾಣಿಸುತ್ತೆ. ಅಂದರೆ ಇದು ಕಮಲದ ಹೂವು ಮೊಗ್ಗು ಫಸ್ಟು ಇದು ಈ ಥರ ನಮ್ಗೆ 16 ಸೀಲಿಂಗ್ ಸಿಗುತ್ತೆ. ಈ 16 ಸೀಲಿಂಗ್ಸಲ್ಲೂ ಕೂಡ ಪ್ರತಿಯೊಂದು ಸ್ಟೇಜು ಈ ಕಮಲದ ಹೂ ಮೊಗ್ಗು ಹೇಗಿರುತ್ತೆ, ಅದರ ನೆಕ್ಸ್ಟು ಅದು ಸಣ್ಣ ಸಣ್ಣದಾಗಿ ಹರಳಿ ಇದು ಪೆಟಲ್ಸ್ ಬಿಟ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಅಂತ ಏಜ್ ಸ್ಟೇಜನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ ಪ್ರತಿಯೊಂದು ಸೀಲಿಂಗಲ್ಲಿ. ಈ ಸೀಲಿಂಗ್ ನೋಡಿ ತುಂಬಾ ಬ್ಯೂಟಿಫುಲ್ಲಾಗಿ, ಇದರಲ್ಲಿ ಸ್ವಲ್ಪ ಡ್ಯಾಮೇಜ್ ಎಲ್ಲ ಆಗಿಬಿಟ್ಟಿದೆ ಟೆಂಪಲ್ದು. ಸೊ ಹಾಗಾಗಿ ಅಷ್ಟು ಡೀಟೇಲಾಗಿ ಕಾಣಲ್ಲ. ಈ ಸೀಲಿಂಗಲ್ಲಂತೂ ಆಲ್ಮೋಸ್ಟ್ ಆ ಮೊಗ್ಗಲ್ಲಿ ಪೆಟಲ್ಸ್ ಎಲ್ಲ ಹೊರಗೆ ಬಂದಿದೆ, ಅದು ಫ್ಲವರ್ಸ್ದು. ಮತ್ತು ಅಲ್ಲಿ ಸೀಲಿಂಗಲ್ಲಿರುವಂಥ ಕೆತ್ತನೆ ನೋಡಿ, ಆ ಸ್ಟೋನ್ನ ಹೇಗೆ ಆ ಥರ ಒಳ್ಳೆ ಬೆಂಡ್ ಮಾಡಿ ಆ ಥರ ಎಲ್ಲ ಟ್ವಿಸ್ಟ್ ಮಾಡಿ ಹೇಗೆ ಕೆತ್ತನೆ ಮಾಡಿ ಜೋಡಿಸಿದಾರೋ ಗೊತ್ತಿಲ್ಲ. ಈಗ ನೀವು ನೋಡ್ತಾ ಇರೋದು ಸೊ ವೆಂಟಿಲೇಷನ್ ಪರ್ಪಸ್ಸು. ಸೊ ನಾನು ಆಗಲೇ ನಿಮ್ಗೆ ನನ್ನ ವೀಡಿಯೋಲಿ ನೋಡಿರ್ತೀರ, ಹೊರಗಡೆಯಿಂದ ಒಂದು ಶೇಪಲ್ಲಿ ಕಾಣಿಸ್ತಿತ್ತು ಅದು ವೆಂಟಿಲೇಷನ್, ಒಳಗಡೆ ಬೆಳಕಿಗೆ ಇರುವಂತಹದ್ದು. ಸೊ ಈ ಹೊರಗಡೆಯಿಂದ ಒಂದು ಶೇಪ್ ಡಿಸೈನು, ಒಳಗಡೆಯಿಂದ ಒಂದು ಶೇಪ್ ಡಿಸೈನು. ನಿಜವಾಗ್ಲೂ ಕೆತ್ತನೆ ಬಗ್ಗೆ ನಂಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ, ಇಷ್ಟು ತಲೆ ಯೂಸ್ ಮಾಡಿದ್ದಾರೆ. ಈ ವೆಂಟಿಲೇಷನ್ ಒಂದು ಡಿಸೈನ್ ಕೂಡ ಈ ಥರ ಬ್ಯೂಟಿಫುಲ್ ಆಗಿದೆ. ಮತ್ತು ಇಲ್ಲಿ ಕಂಬಗಳು ನೀವು ನೋಡ್ತಿದ್ದೀರ, ಈ ಕಂಬಗಳು ಬಂದು ಒಟ್ಟು 18 ಕಂಬಗಳಿವೆ. ಪ್ರತಿಯೊಂದು ಕಂಬದ್ದು ಅಷ್ಟೇ ಶೇಪ್ ಆಗಿರ್ಬೋದು. ಅದು ಈಗೆಲ್ಲ ಮಿಷಿನ್ ಇದೆ, ಆಗೆಲ್ಲ ಮಿಷಿನ್ ಇರ್ತಿರ್ಲಿಲ್ಲ. ಏನೋ ಕುದುರೆ ಮತ್ತು ಆನೆಗಳಿಗೆ ಚೈನ್ ಕಟ್ಟಿ ಅದನ್ನು ಯೂಸ್ ಮಾಡ್ಕೊಂಡೇನೋ ಆ ಥರ ಕೊರೀತಿದ್ರು ಅಂತ ನಾನು ಯಾವುದೋ ಒಂದು ಹಿಸ್ಟ್ರಿ ವೀಡಿಯೋಸಲ್ಲಿನೂ ಕೇಳಿದ್ದೆ, ಈ ಥರ ಎಲ್ಲ ಮಾಡ್ತಾರೆ ಅಂತ. ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲ. ಮತ್ತು ನೀವು ಇಲ್ಲಿ ನೋಡ್ಬೋದು, ಫಸ್ಟು ನಮಗೆ ನಾನು ಆಗಲೇ ಹೇಳಿದೆ 3 ಗರ್ಭಗುಡಿ ಇದೆ ಅಂತ. ನಮ್ಮ ರೈಟ್ ಮತ್ತು ಲೆಫ್ಟಿಗೆ ಒಂದು ಕೃಷ್ಣ ಟೆಂಪಲ್ ಸಿಗುತ್ತೆ, ಇನ್ನೊಂದು ಬಂದು ಜನಾರ್ದನ ಟೆಂಪಲ್ ಸಿಗುತ್ತೆ. ಫಸ್ಟು ನಾನಿವಾಗ ಕೃಷ್ಣ ಟೆಂಪಲ್ ತೋರಿಸ್ತಿದ್ದೀನಿ. ಈ ಕೃಷ್ಣ ಟೆಂಪಲಲ್ಲಿ ಒಳಗಡೆ ಯಾವ ಥರ ಕೃಷ್ಣನ ವಿಗ್ರಹ ಇದೆ ಅದೇ ಥರ ಹೊರಗಡೆ ಒಂದು ಡೆಮೋ ಥರ ಚಿಕ್ಕದಾಗಿ ಕೆತ್ತನೆ ಮಾಡಿದ್ದಾರೆ. ಅಲ್ಲೂ ಕೂಡ ಪ್ರತಿಯೊಂದು ಸೀಲಿಂಗು ಡೀಟೈಲಾಗಿ ಡೀಪಾಗಿ ಕೆತ್ತನೆ ಮಾಡಿದ್ದಾರೆ. ಕೃಷ್ಣನ ವಿಗ್ರಹದಲ್ಲೂ ಕೂಡ ಆ ಕೃಷ್ಣನಿಗೆ ಹಾಕಿರುವಂತಹ ಸರಗಳಾಗಿರ್ಬೋದು, ಆ ಬೆರಳುಗಳು, ಕಾಲುಗಳು ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಎಷ್ಟು ಡೀಟೈಲಿಂಗ್ ಆಗಿದೆ ಅಂದರೆ ನನಗೆ ಅದು ವೀಡಿಯೋಲಿ ಅದು ಮಧ್ಯ ಮಧ್ಯ ಗ್ರಿಲ್ಸ್ ಇರೋದ್ರಿಂದ ನಂಗೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಬಟ್ ರಿಯಲ್ ಆಗಂತೂ ತುಂಬಾ ಡೀಟೈಲಿಂಗಾಗಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಕಮಲದ ಹೂದು ಪ್ರತಿಯೊಂದು ಸೀಲಿಂಗಲ್ಲೂ ಅದು ಪ್ರತಿಯೊಂದು ಸ್ಟೇಜು ಇದೆ. ಇಲ್ಲೂ ಕೂಡ ಒಂದು ಸ್ಟೇಜನ್ನ ನೀವು ನೋಡಿದ್ರಿ. ಇದು ಟೆಂಪಲ್ ಒಳಗಡೆನೂ ಕೂಡ ಆ ಕಡೆ ಈ ಕಡೆ ಕೆಲವೊಂದು ಲಕ್ಷ್ಮೀ ನರಸಿಂಹಸ್ವಾಮಿ ಲಕ್ಷ್ಮಿನ ಕೂರಿಸ್ಕೊಂಡಿರುವಂತಹ ವಿಗ್ರಹಗಳನ್ನ ಒಳಗಡೆ ನೋಡ್ಬೋದು. ಕೆಲವೊಂದಂತೂ ತುಂಬಾ ಕಂಪ್ಲೀಟ್ ಡ್ಯಾಮೇಜ್ ಆಗಿದೆ. ಸೊ ಈ ಡ್ಯಾಮೇಜ್ ಹೇಗಾಯಿತು ಏನು ಅನ್ನೋದನ್ನ ನಾನು ಈ ವಿಡಿಯೋಲಿ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ಇಲ್ಲಿ ಬಂದು ಈ ಟೆಂಪಲ್ಗಳಲ್ಲಿ ಯಾವುದೇ ಥರ ಪೂಜೆಗಳು ನಡೆಯಲ್ಲ. ಅದು ಏನಕ್ಕೆ ನಡೆಯಲ್ಲ ಅಂತ ಹೇಳ್ತೀನಿ. ನೆಕ್ಸ್ಟು ನಾವಿವಾಗ ಜನಾರ್ದನ ಟೆಂಪಲಿಗೆ ಹೋಗೋಣ. ಅಲ್ಲೂ ಕೂಡ ಜನಾರ್ದನ ಟೆಂಪಲಲ್ಲೂ ಅಷ್ಟೇ, ನಾವು ಹೋಗೋದಕ್ಕಿಂತ ಮುಂಚೆ ಫ್ರಂಟ್ ಅದೇ ಡೆಮೋ ಥರ ಒಂದು ಸಿಂಪಲಾಗಿ ಕೆತ್ತನೆ ಇದೆ. ಕೆಲವೊಂದು ಕಡೆ ಗೋಪುರ ಇದು ಏನಿದೆ ಕೆತ್ತನೆಗಳೆಲ್ಲ ಮಾಡಿದ್ದಾರೆ. ಅಲ್ಲಿ ಒಳಗಡೆ ವಿಗ್ರಹ ಇಲ್ಲ, ಏಕೆಂದರೆ ಲೂಟಿ ಆಗಿರೋದ್ರಿಂದ. ಸೊ ಕೆಲವೊಂದು ಯಾವಾಗ ಲೂಟಿ ಆಯಿತು, ಯಾರು ಮಾಡಿದ್ದು ಅನ್ನೋದನ್ನು ಕೂಡ ಹೇಳ್ತೀನಿ. ಈಗ ನಾವು ಎಂಟ್ರಿ ಆಗಿರೋದು ಜನಾರ್ದನ ಟೆಂಪಲ್ಲಿಗೆ. ಇಲ್ಲೂ ಕೂಡ ತುಂಬಾ ಡೀಟೈಲಿಂಗಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಕೆತ್ತನೆ ಬಂದು ಪ್ರತಿಯೊಂದು ಸಣ್ಣ ಸಣ್ಣ ಸ್ಟೋನ್ಸಿಂದ, ಅದೇ ಸುಣ್ಣದ ಕಲ್ಲಿಂದ ಪ್ರತಿಯೊಂದೂ ಇಂಟರ್ಲಾಕ್ ಥರ ಲಾಕಿಂಗ್ ಸಿಸ್ಟಮ್ ಮಾಡಿ ಕಟ್ಟಿರುವಂತಹ, ಕೆತ್ತನೆ ಮಾಡಿರುವಂತಹ ಟೆಂಪಲ್ ಇದು. ಈಗ ನೀವು ನೋಡ್ತಾ ಇರೋದು ಜನಾರ್ದನ ಸ್ವಾಮಿ ಈ ದೇವರು. ಇದು ಅಷ್ಟೇ ಪ್ರತಿಯೊಂದು ಫೀಚರ್ಸ್ ಆಗಿರ್ಬೋದು ತುಂಬಾ ಡೀಟೈಲಿಂಗಾಗಿ ತುಂಬ ಚೆನ್ನಾಗಿದೆ. ಈಗ ನಾವು ಹೋಗಿ ನೋಡ್ತಾ ಇರೋದು ಕೇಶವ ಟೆಂಪಲ್, ಮೇನ್ ಗರ್ಭಗುಡಿಯಲ್ಲಿರುವಂತಹದ್ದು. ಈ ಕೇಶವ ಟೆಂಪಲ್ ಇದು ಚೆನ್ನಕೇಶ್ವರ ಅಲ್ಲ, ನಮಗೆ ಚೆನ್ನಕೇಶವರ ಸಿಗೋದು ಬೇಲೂರಲ್ಲಿ. ಬಟ್ ಇಲ್ಲಿರೋದು ಬರೀ ಕೇಶವ ಟೆಂಪಲ್. ಬರೀ ಕೇಶವ ದೇವ್ರನ್ನ ನಾವು ಇಲ್ಲಿ ನೋಡ್ತೀವಿ. ನಾನು ಆಗಲೇ ಟೆಂಪಲ್ದು ಹೇಳುವಾಗ ಹೇಳಿದೆ, ಇದು ಸಣ್ಣ ಸಣ್ಣ ಸುಣ್ಣದ ಕಲ್ಲು ಯೂಸ್ ಮಾಡಿ ಕಟ್ಟಿರುವಂಥದ್ದು. ಕಂಪ್ಲೀಟ್ ಹೇಗಿದೆ ಅಂದರೆ ಇಂಟರ್ಲಾಕಿಂಗ್ ಸಿಸ್ಟಮ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡಿರುವಂಥದ್ದು. ಇದು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ನಾವು ಈ ಟೆಂಪಲ್ನ ಕಟ್ಬೋದು, ಅಷ್ಟು ಕ್ರಿಯೇಟಿವಿಟಿಯಾಗಿ ಬಿಲ್ಡ್ ಮಾಡಿರುವಂತಹ ಟೆಂಪಲ್ ಇದು. ಹೇಳಿದೆ ವೆಂಟಿಲೇಷನ್ ಒಳಗಡೆಯಿಂದ ಹೇಗೆ ಕಾಣಿಸ್ತಿದೆ ಅಂತ. ಹೊರಗಿಂದ ನೋಡಿ ವೆಂಟಿಲೇಷನ್ ಬಂದು ಈ ಥರ ಕಾಣಿಸ್ತಿದೆ.
ಸೊ ಒಳಗಡೆ ಒಂಥರ ಡಿಸೈನು, ಹೊರಗಡೆ ಒಂಥರ ಡಿಸೈನು. ಗೋಪುರಗಳಂತೂ ತುಂಬಾ ನನಗೆ ಕೆಳಗಡೆನೇ ಅಷ್ಟು ಡೀಟೇಲಿಂಗ್ ಆಗಿದೆ, ಮೇಲ್ಗಡೆ ಇನ್ನೂ ತುಂಬ ಸಣ್ಣ ಸಣ್ಣದಾಗಿ ಮಾಡಿದ್ದಾರೆ. ಬಟ್ ನನಗೆ ಅಷ್ಟು ಝೂಮ್ ಮಾಡಿ ಅದು ಮೇಲ್ಗಡೆ ಇರುವಂತಹ ಗೋಪುರದ್ದು ಡೀಟೇಲಿಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಏನು ಈ ಕೆಳಗಡೆ ನನ್ನ ಹೈಟಿಗೆ ಎಷ್ಟಿತ್ತು ಅಷ್ಟು ವಿಡಿಯೋ ಮಾಡಿದ್ದೀನಿ, ಅದನ್ನು ಡೀಟೇಲಾಗಿ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ನಾವು ಈಗ ನೀವು ನೋಡ್ತಾ ಇರೋದು ವಿಷ್ಣು ದೇವರು. ಈ ಮೇಲ್ಗಡೆ ಮರದ ಕೆತ್ತನೆ ಇದೆ, ಕೆಳಗಡೆ ವಿಷ್ಣು ದೇವರು ಇರೋದಿದೆ, ಮತ್ತು ಕೃಷ್ಣ ದೇವರು ಕೂಡ ಇದೆ, ಕೊಳಲು ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋ ಥರ. ಮತ್ತು ಇಲ್ಲೆಲ್ಲ ಬಂದು ಚಕ್ರದ್ದಾಗಿರ್ಬೋದು, ಈ ಕುದುರೆದಾಗಿರ್ಬೋದು, ಆನೆದಾಗಿರ್ಬೋದು, ಪ್ರತಿಯೊಂದೂ ತುಂಬಾ ಡೀಟೈಲಿಂಗಾಗಿ ಮಾಡಿದ್ದಾರೆ. ಈಗ ನೀವು ನೋಡ್ತಿರೋದು ಅಷ್ಟೇ, ಇದು ವಿಷ್ಣುನ ಇನ್ನೊಂದು ಅವತಾರ, ಮರದ ಕೆಳಗಡೆ ಕೂತಿರುವಂತಹದ್ದು ವಿಷ್ಣು ದೇವರು. ಗಣೇಶ ಇದನ್ನು ಡೋಲ್ನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿರೋದು. ಇಲ್ಲಿ ಬಂದು ಸರಸ್ವತಿ ದೇವರು ಕೂಡ ವೀಣೆ ನುಡಿಸ್ತಾ ಡ್ಯಾನ್ಸ್ ಮಾಡ್ತಿರೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಅಲ್ಲ, ವೀಣೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಸರಸ್ವತಿನ ನೋಡ್ತಾ ಇರೋದು. ಏನಕ್ಕೆ ಇಷ್ಟು ಡ್ಯಾಮೇಜ್ ಆಗಿದೆ ಅಂದರೆ 1311ರಲ್ಲಿ ಮಲ್ಲಿಕಾಫ್ ಅನ್ನೋನು ಅಟ್ಯಾಕ್ ಮಾಡಿ ಟೆಂಪಲ್ನ ಕಂಪ್ಲೀಟ್ ಇನ್ನೂ ಡ್ಯಾಮೇಜ್ ಮಾಡಿದ್ದಾರೆ. ಅದಾದಮೇಲೆ 1326ರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಾಜ್ ಅನ್ನೋನು ಕೂಡ ಅಟ್ಯಾಕ್ ಮಾಡಿ ಅವನು ಇನ್ನೊಂದಷ್ಟು ಈ ಟೆಂಪಲ್ನ ಹಾಳು ಮಾಡಿದ್ದಾನೆ. ಇದು ಬಂದು ಮೊಘಲ ರಾಜರು ಇದ್ರಲ್ಲ, ಆ ಟೈಮಲ್ಲಿ ಈ ಮುಸ್ಲಿಂ ರಾಜರುಗಳು ಬಂದು ಇಷ್ಟು ಡ್ಯಾಮೇಜ್ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಕಡೆ ನಾವು ತುಂಬ ವಿಗ್ರಹಗಳು ಕಟ್ಟಾಗಿರೋದು ಇದೆಲ್ಲನೂ ನೋಡ್ಬೋದು. ಈವನ್ ಇಲ್ಲಿ ಏನಕ್ಕೆ ಪೂಜೆ ಮಾಡಲ್ಲ ಅಂದರೆ ಇದೇ ರೀಸನ್ನು. ನಮ್ಮ ಹಿಂದೂ ಧರ್ಮದ ಪ್ರಕಾರ ಯಾವುದೇ ಆಗಿರುವಂತಹ ಡ್ಯಾಮೇಜ್ ಆಗಿರುವಂಥದ್ದು, ಮುರಿದೋಗಿರುವಂತಹದ್ದು ವಿಗ್ರಹಗಳಿಗೆ ಪೂಜೆ ಮಾಡಲ್ಲ. ಸೊ ಹಾಗಾಗಿ ಇಲ್ಲಿ ಯಾವುದೇ ತರಹ ಪೂಜೆ ಏನೂ ನಡೆಯಲ್ಲ. ಇವಾಗ ನೀವು ಏನು ನೋಡ್ತಿದ್ದೀರಾ, ಇದು ಬಂದು ಇಂದ್ರ ದೇವರು. ಸೊ ಇಂದ್ರ ದೇವ ಅಂತ ಹೇಳ್ತಾರೆ. ಇಂದ್ರ ದೇವ ಬಂದು ಹೆಂಗೆ ಹೇಳ್ತಿದ್ದೀವಿ ಅಂದರೆ ಅವನ ಕೈಯಲ್ಲಿ ವಜ್ರದ ಆಯುಧ ಇದೆ. ಸೊ ಇದ್ರ ಬೇಸಿಸ್ ಮೇಲೆ ಇದು ಇಂದ್ರ ದೇವರು ಅಂತ ಹೇಳ್ಬೋದು. ಇಲ್ಲಿ ಬಂದು ವಿಷ್ಣು ತಪಸ್ ಮಾಡ್ತಾ ಕೂತಿರುವಂತಹದ್ದು ಇದು ವಿಗ್ರಹ. ಇದು ನಮ್ಮ ಎಲ್ಲೂ ಕೂಡ ನೋಡಲ್ಲ, ಇಲ್ಲೇ ನೋಡೋದು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಈ ಥರ ವಿಷ್ಣು ತಪಸ್ ಮಾಡ್ತಿರೋ ವಿಗ್ರಹ ಎಲ್ಲೂ ಇಲ್ಲ, ಇಲ್ಲೇ ಇರೋದು ಅಂತ ಕೂಡ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದು ವಿಗ್ರಹದ ಜೊತೆ ಒಂದೊಂದು ಲಕ್ಷ್ಮೀ ವಿಗ್ರಹಗಳು ಕೂಡ ಇದೆ. ಅದು ತುಂಬಾ ಚೆನ್ನಾಗಿದೆ. ಲಕ್ಷ್ಮೀದು ತುಂಬ ಅವತಾರಗಳು ಇದೆ ಇಲ್ಲಿ. ವಿಷ್ಣುವಿನ ಜೊತೆ ಇರುವಂತಹ ಲಕ್ಷ್ಮೀ ವಿಗ್ರಹಗಳು ಕೂಡ ಇದೆ. ಮತ್ತು ನೀವು ಇಲ್ಲಿ ನೋಡ್ಬೋದು ಬ್ರಹ್ಮದೇವರು. ಬ್ರಹ್ಮದೇವರಲ್ಲಿ ಇರುವಂತಹದ್ದು ನನಗೊಂದು ಅಟ್ರಾಕ್ಟಿವ್ ತುಂಬ ಅನಿಸಿದ್ದು ಅವ್ರ ಕೈಯಲ್ಲಿರುವಂತಹ ರುದ್ರಾಕ್ಷಿ ಮಣಿ. ಅದು ಅಷ್ಟು ಎಷ್ಟು ಡೀಟೈಲಿಂಗ್ ಮಾಡಿದ್ದಾರೆ ಅಂದರೆ ಅವರು ರುದ್ರಾಕ್ಷಿ ಮಣಿ ಸೈಜ್ ವೇರಿಯೇಷನ್ ತೋರಿಸಿದ್ದಾರೆ. ನಾವು ಯಾರೇ ತಪಸ್ ಮಾಡೋರು ಇಟ್ಕೊಂಡು ಕೂತಿರೋವಾಗ ನೋಡ್ಬೋದು, ಮೇಲ್ಗಡೆ ಪಾರ್ಟ್ ಬಂದು ಸಣ್ಣ ಕಾಣಿಸುತ್ತೆ, ಕೆಳಗಡೆ ಬಂದು ದಪ್ಪ ಕಾಣಿಸುತ್ತೆ. ಸೊ ಅದೇ ಥರ ಎಷ್ಟು ಅಬ್ಸರ್ವ್ ಮಾಡಿ ಅದನ್ನು ಕೆತ್ತನೆ ಮಾಡಿರ್ಬೋದು ಅನಿಸುತ್ತೆ ಅದು ನೋಡ್ತಿದ್ರೆ. ಪ್ರತಿಯೊಂದು ದೇವ್ರದ್ದು ಕೂಡ ಉಗ್ರಿಂದ ಹಿಡಿದು ಕಾಲಿಂದು ಬೆರಳುಗಳ ಉಗ್ರಿಂದ ಹಿಡಿದು ಪ್ರತಿಯೊಂದು ಡೀಟೇಲಾಗಿ ಕೆತ್ತನೆ ಇದೆ. ವಿಷ್ಣುವಿನ ಮೊದಲನೇ ಅವತಾರ ಅಂತ ಹೇಳ್ತಾರೆ. ಇದಕ್ಕೇನೋ ನೇಮ್ ಹೇಳ್ತಾರೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ವಿಷ್ಣುವಿನ ಮೊದಲನೇ ಅವತಾರ ಕೆತ್ತನೆ ಅದು. ಇಲ್ಲೂ ಕೂಡ ನೋಡ್ಬೋದು, ಲಕ್ಷ್ಮಿ ಮತ್ತು ವೆಂಕಟೇಶ್ವರ ಐರಾವತನ ಮೇಲೆ ಹೋಗ್ತಿರೋ ಕೆತ್ತನೆ ಇದೆ. ಮತ್ತು ಇಲ್ಲಿ ಕೂಡ ಗರುಡ ಲಕ್ಷ್ಮೀ ವೆಂಕಟೇಶ್ವರನ ಇಟ್ಕೊಂಡಿರೋ ವಿಗ್ರಹ ಇದೆ, ಎತ್ಕೊಂಡು ಹೋಗ್ತಾ ಇರೋ ವಿಗ್ರಹ ಇದೆ. ಮತ್ತು ಲಕ್ಷ್ಮೀ ನರಸಿಂಹ ದೇವರು ಕೂತಿರುವಂತಹ ವಿಗ್ರಹ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಇಲ್ಲಿ ಯಾವ ದೇವರಿಲ್ಲ ಅಂತಲೇ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲ ದೇವರುಗಳ ಅವತಾರನೂ ಇಲ್ಲಿ ನಾವು ನೋಡ್ಬೋದು. ಕೆತ್ತನೆಗಳ ವಿಗ್ರಹದ ಕೆಳಗಡೆ ಕೆಲವೊಂದು ಹಳೆ ಕನ್ನಡದಲ್ಲಿ ಹೆಸರು ಬರೆದಿದ್ದಾರೆ. I think ಅದೆಲ್ಲ ಆ ವಿಗ್ರಹನ ಕೆತ್ತನೆ ಮಾಡಿರುವಂತಹ ವ್ಯಕ್ತಿಗಳ ಹೆಸರಿರಬೇಕು. ಸೊ ಅಥವಾ ದೇವ್ರ ಹೆಸರು ಬರೆದಿದ್ದಾರೋ ಏನೋ ಗೊತ್ತಿಲ್ಲ, ಎಲ್ಲ ಹಳೆಗನ್ನಡದಲ್ಲಿದೆ.
ಇಲ್ಲಿ ನಾವು ಕಂಬಗಳಾಗಿರ್ಬೋದು, ಎರಡು ಥರ ಕಂಬಗಳನ್ನ ನೋಡ್ತೀವಿ. ಒಂದು ಬಂದು ಫುಲ್ಲು ತುಂಬಾ ಡೀಟೈಲಿಂಗ್ ಆಗಿದೆ, ಇನ್ನೊಂದು ಹಾಗೆ ಒಂದು ಬೇರೆ ಥರ ಕಲ್ಲಿದೆ. ಎರಡು ಕೂಡ ಇಲ್ಲಿ ನನ್ನ ವಿಡಿಯೋಲ್ಲಿ ಡಿಫ್ರೆನ್ಸ್ ನೀವು ನೋಡ್ಬೋದು. ಏನು ಅಂದರೆ ಅದು ಏನು ಕಲ್ಲು ಥರ ಏನು ಡಿಸೈನ್ ಇಲ್ಲದೆ ಪ್ಲೈನ್ ಇದೆಯೋ ಅದು ಹೊಸದಾಗಿ ಹಾಕಿರುವಂತಹ ಕಲ್ಲುಗಳು. ಈಗ ಆಲ್ರೆಡಿ ಅದು ಇಲ್ಲ, ಸೊ ಹಾಳಾಗಿರೋದನ್ನ ರೀಪ್ಲೇಸ್ಮೆಂಟ್ ಮಾಡಿರೋದು. ಈ ಏನಿದೆ ಹಳೆಯದು ಕಲ್ಲುಗಳು ತುಂಬಾ ಡೀಟೈಲಿಂಗಾಗಿ ತುಂಬ ಚೆನ್ನಾಗಿದೆ. ಹಳೆಗನ್ನಡದಲ್ಲಿ ಕೆತ್ತನೆ ಕೂಡ ಏನು ಇದ್ರದ್ದು ಹಿಸ್ಟ್ರಿ ಅನ್ನೋದನ್ನ ಡೀಟೈಲಾಗಿ ಕೆತ್ತನೆ ಮಾಡಿದ್ದಾರೆ. ಹಳೆಗನ್ನಡ ಬರೋರು ಓದ್ಬೋದು. ಮೋಸ್ಟ್ ಆಫ್ ಆಲ್ ಈಗಿನವ್ರಿಗೆ ಯಾರಿಗೂ ಹಳೆಗನ್ನಡ ಓದೋಕ್ಕೆ ಬರಲ್ಲ. ಸೊ ಹಾಗಾಗಿ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಕನ್ವರ್ಷನ್ ಮಾಡಿ ಹಾಕಿರುವಂಥ ಬೋರ್ಡ್ ಕೂಡ ಅಲ್ಲಿದೆ. ಒಟ್ಟಾರೆ ಈ ಜಾಗ ಬಂದು ತುಂಬಾ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಹೊಯ್ಸಳ ಕಾಲದಲ್ಲಿ ಕಟ್ಟಿರುವಂತಹ ಬೇಲೂರು, ಹಳೆಬೀಡು ಹೇಗೆ ಅದೇ ಥರ ಇದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಎಷ್ಟು ನಮ್ಮ ರಾಜರುಗಳು ನಮ್ಮ ಶಿಲ್ಪಿಗಳಿಗೆ ಎಷ್ಟು ಪ್ರೋತ್ಸಾಹ ಕೊಟ್ಟು ಇದನ್ನೆಲ್ಲ ಬಿಲ್ಡ್ ಮಾಡಿಸಿದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಇಷ್ಟು ಒಳ್ಳೊಳ್ಳೆ ಟೆಂಪಲ್ಸ್ ಇದೆ, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ. ನಾನು ಏನು ಒಂದಷ್ಟು ತಿಳ್ಕೊಂಡಿದ್ನೋ, ನಾನೊಂದಷ್ಟು ವೀಡಿಯೋಸ್ ಮಾಡ್ಕೊಂಬಂದಿದ್ನೋ ಅದನ್ನು ನಿಮ್ಮ ಮುಂದೆ ತೋರಿಸಿದ್ದೀನಿ ಮತ್ತು ಹೇಳಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಅದ್ರ ಜೊತೆಗೆ ನೀವು ಈ ಟೆಂಪಲ್ ವಿಸಿಟೆಲ್ಲ ಮಾಡಿ ಹೊರಗಡೆ ಬರ್ತಿದ್ದಂಗೆ ಒಂದಷ್ಟು ಶಾಪಿಂಗ್ ಮಾಡೋದಕ್ಕೆ ಒಂದಷ್ಟು ಹ್ಯಾಂಡ್ ಬ್ಯಾಗ್ಸ್ಗಳಾಗಿರ್ಬೋದು, ಎಲ್ಲ ಕೈಯಲ್ಲಿ ವರ್ಕ್ ಮಾಡಿರುವಂಥದ್ದು, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಇರುವಂಥದ್ದು ಸಿಗುತ್ತೆ. ಶಾಪಿಂಗ್ ಕೂಡ ಮಾಡ್ಬೋದು ಇಲ್ಲಿಗೆ ಬಂದಾಗ. ಸೊ ನಾನು ಕೂಡ ಒಂದಷ್ಟು ಸ್ವಲ್ಪ ಒಂದು ಹ್ಯಾಂಡಲ್ಲಿ ವರ್ಕ್ ಮಾಡಿರುವಂತಹ ಬ್ಯಾಗ್ಗಳು ತೊಗೊಂಡೆ. ಬ್ಯಾಗ್ ಅಷ್ಟೇ ತೊಗೊಂಡಿದ್ದು, ಇನ್ನೇನು ತೊಗೊಳ್ಳಿಲ್ಲ. ಒಂದೆರಡು ಟೈಪ್ ಬ್ಯಾಗ್ ತೊಗೊಂಡೆ. ಅಲ್ಲಿ ಶಾಪಿಂಗ್ ಕೂಡ ಚೆನ್ನಾಗಿದೆ ಬಂದರೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ನಿಮಗೆ ಇದೊಂದು ಹಿಸ್ಟಾರಿಕಲ್ ಪ್ಲೇಸ್ ಇಷ್ಟ ಆಗಿದರೆ ವಿಸಿಟ್ ಮಾಡಿ, ತುಂಬಾ ಹತ್ತಿರ ಇದೆ, ತುಂಬಾ ಎಂಜಾಯ್ ಮಾಡ್ತೀರಾ, ತುಂಬಾ ಚೆನ್ನಾಗಿರುವಂತಹ ಪ್ಲೇಸ್. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ, ಇನ್ನು ಯಾರೆಲ್ಲ subscribe ಮಾಡದೆ ನೋಡ್ತಿದ್ದೀರಾ ಆದಷ್ಟು ಬೇಗ subscribe ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.